ಕೇಶವ್ ಶೆಟ್ಟಿ.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಜಾರಿಗೊಳಿಸಲು ಯೋಚಿಸಲಾಗಿರುವ ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆಗೆ ವಿರೋಧ ವ್ಯಕ್ತಪಡಿಸಿ ಕುಮಟಾ ಕ್ಷೇತ್ರದ ಬಿಜೆಪಿ ಶಾಸಕ ದಿನಕರ್ ಕೆ ಶೆಟ್ಟಿ ವಿಧಾನಸಭೆಯಲ್ಲಿ ಇಂದು ತೀವ್ರ ಆಕ್ರೋಶ ಹೊರಹಾಕಿದರು. ನಮ್ಮ ಜಿಲ್ಲೆ ಎಷ್ಟು ತ್ಯಾಗ ಮಾಡಬೇಕು? ಯೋಜನೆಯಿಂದ ಕಾಡು ನಾಶವಾಗುತ್ತಿದೆ. ಶಿರೂರು ಸೇರಿದಂತೆ ಹಲವು ಕಡೆ ಗುಡ್ಡ ಕುಸಿತ ಸಂಭವಿಸಿದೆ. ಬೆಂಗಳೂರಿಗೆ ನೀರು ಒಯ್ಯುವ ಪ್ಲಾನ್ ಇದರ ಹಿಂದಿದೆ. ಈ ಯೋಜನೆಯನ್ನ ತಕ್ಷಣ ಕೈಬಿಡಬೇಕು, ಇಲ್ಲದಿದ್ದರೆ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಶೆಟ್ಟಿ ಅವರ ಪ್ರಶ್ನೆಗೆ ಪ್ರತಿಕ್ರಿಯಿಸಿದ ಇಂಧನ ಸಚಿವ ಕೆಜೆ ಜಾರ್ಜ್ ಅವರು, ಈ ಯೋಜನೆಗೆ ಯಾವುದೇ ಅಣೆಕಟ್ಟು ನಿರ್ಮಾಣವಿಲ್ಲ, ಜನರಿಗೆ ಯಾವುದೇ ತೊಂದರೆ ಆಗುವುದಿಲ್ಲ. ಯೋಜನೆಯಿಂದ ಎರಡು ಸಾವಿರ ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆ ಸಾಧ್ಯ ಎಂದು ಸ್ಪಷ್ಟನೆ ನೀಡಿದರು.
ಮಾನ್ಯ ಅಧ್ಯಕ್ಷರೇ, ಇಂಧನ ಸಚಿವರಿಗೆ ಒಂದು ಪ್ರಶ್ನೆಯನ್ನ ಗಮನ ಸೆಳೆಯುವ ಸೂಚನೆ ಮೂಲಕ ಕಳಿಸಿದ್ದೇನೆ. ಶರಾವತಿ ಪಂಪ್ ಸ್ಟೋರೇಜ್ ಅನ್ನ ನಿಲ್ಲಿಸಬೇಕು ಅನ್ನುವಂಥದ್ದು.
ಸನ್ಮಾನ್ಯ ಸಭಾಪತಿ ಉತ್ತರವನ್ನು ಕಳಿಸಿಲ್ಲ.
ಆಯ್ತು, ಉತ್ತರ ಕೊಟ್ಟಿದ್ದಾರೆ, ಕ್ಲಾರಿಫಿಕೇಶನ್ ಕೇಳಿ.
ಅಲ್ಲ, ಇಲ್ಲಿ ಮಾನ್ಯ ಅಧ್ಯಕ್ಷರೇ, ಈ ಒಂದು ಯೋಜನೆಯಿಂದ ನಮ್ಮ ಸರ್ ಅಧ್ಯಕ್ಷರೇ, ಪಂಪ್ ಸ್ಟೋರೇಜ್ ಏನ್ ಶರಾವತಿ ಪಂಪ್ ಸ್ಟೋರೇಜ್ ನಿಂದ
ಉತ್ತರ
ಅಧ್ಯಕ್ಷರು ಬೇಕಲ್ಲ,
ಹಾಗೆ ಆಯ್ತು.
ಎಲ್ಲರೂ ಅಧ್ಯಕ್ಷರ ಬಗ್ಗೆನೇ ಮಾತಾಡ್ತಾರೆ.
ಏನು ಏನು ಕ್ಲಾರಿಫಿಕೇಶನ್ ಇದೆ? ಯಾರು ಸರಿ ಉಂಟಾ ಉತ್ತರ ಹೇಳಿ.
ಇಲ್ಲ ಇಲ್ಲ ಇಲ್ಲ, ಕ್ಲಾರಿಫಿಕೇಶನ್ ಈಗ ಈಗಾಗ್ಲೇ ಈಗಾಗ್ಲೇ ಶರಾವತಿ ಅಣೆಕಟ್ಟಿಗೆ ಏಳು ಅಣೆಕಟ್ಟುಗಳ ಇದು ನದಿಗೆ ಅಣೆಕಟ್ಟುಗಳನ್ನ ಕಟ್ಟಿದ್ದಾರೆ. ಇದರಿಂದ ಬಹಳಷ್ಟು ತೊಂದರೆ ಆಗ್ತಾ ಇದೆ. ಮತ್ತು ಇಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ
ಯಾರೀಗ ಸತ್ಯ ಉತ್ತರ ಕೂಡ ಇದ್ರಲ್ಲ. ಓಕೆ, ಆಯ್ತು, ಅಲ್ಲಿ ಇದ್ದಾರೆ, ಅಲ್ಲಿ ಇಲ್ಲಿ
ಇಂಧನ ಸಚಿವರು ಈಗ
ಏನಿಲ್ಲ, ಸರಿ ಉಂಟು.
ಕೇವಲ ಐವತ್ನಾಲ್ಕು ಪಾಯಿಂಟ್ ಒಂದೂರ ಐವತ್ತೈದು ಹೆಕ್ಟೇರ್ ವ್ಯಾಪ್ತಿಯ ಅರಣ್ಯ ಪ್ರದೇಶ ಅಂದ್ರೆ ಕಾಡನ್ನ ಕಡಿತಾ ಇದ್ದಾರೆ. ಇದಕ್ಕೆ ಈಗಾಗಲೇ ಸಿ ಎ ಲ್ಯಾಂಡ್ ಗಳನ್ನು ಕೊಟ್ಟಿದ್ದಾರೆ. ಅಲ್ಲಿ ಹೋಗಿ ಅರಣ್ಯ ಇಲಾಖೆಯವರು ಎಲ್ಲಾದ್ರೂ ತಮಗೂ ಗೊತ್ತಿರಬಹುದು, ಈ ಅರಣ್ಯ ನಮ್ಮ ಅರಣ್ಯ ಇಲಾಖೆಯವರು ಬೇರೆ ಯಾವ ಪ್ರದೇಶದಲ್ಲೂ ಅರಣ್ಯವನ್ನ ಬೆಳೆಸಿದ ಇತಿಹಾಸ ಇಲ್ಲ ಅಧ್ಯಕ್ಷರೇ.
ಓಕೆ,
ಇದಕ್ಕೆ ಮತ್ತೆ ಐವತ್ನಾಲ್ಕು ಹೆಕ್ಟರ್ನ ಕಾಡನ್ನ ಕಡಿದು ಮತ್ತೆ ಹೊಸದಾಗಿ ನಿರ್ಮಾಣ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ? ಸಾಧ್ಯ ಇಲ್ಲ. ಒಂದ್ ಅಲ್ಲ, ಕೊಟ್ಟಿದ್ದಾರೆ ಐವತ್ನಾಲ್ಕು ಹೆಕ್ಟರ್ ಅನ್ನು ಕಡಿತಾ ಇದ್ದಾರೆ ಅನ್ನುವಂಥದ್ದನ್ನ.
ಬೇಡ, ಕರೆಂಟ್ ಬೇಡ.
ಕರೆಂಟ್ ಲೈನ್ಗೆಲ್ಲ, ಕರೆಂಟ್ ಪ್ರೊಡಕ್ಷನ್ಗೆ ಎಲ್ಲಿ ಬೇಕು ಪೂರ್ತಿ ಅಧ್ಯಕ್ಷರೇ? ನಮ್ ಜಿಲ್ಲೆಯಲ್ಲಿ ಇವತ್ತು ಎಷ್ಟು ನಾವು ಕಳ್ಕೊಳ್ಳೋದು, ನಮ್ ಜಿಲ್ಲೆಯನ್ನೇ ತೆಗೆದು ಹಾಕ್ಬಿಡ್ರಿ ಅಂತ ಹೇಳ್ತಾ ಇದ್ದಾನಲ್ಲ.
ಓಕೆ,
ಅಧ್ಯಕ್ಷರೇ, ನಾನು ಸ್ವಲ್ಪ ಅವರಿಗೆ ವಿವರಣೆ ಕೊಡ್ತೀನಿ.
ಕೈಗ ಅದ್
ಆಯ್ತು.
ನೀವು ವಿವರಣೆ ದಿನಕರ್ ಶೆಟ್ಟರ್ ಸ್ವಲ್ಪ ಸ್ವಲ್ಪ ಕೂತ್ಕೊಳ್ಳಿ.
ಅಲ್ಲ, ಕೈಗ ಬಂತು ಅಧ್ಯಕ್ಷರೇ, ಸೀಬರ್ಡ್ ಬಂತು, ಬೆಡ್ತಿ ಯೋಜನೆ ಬಂತು.
ಅಲ್ಲ ಕೇಳಿ ಒಂದ್ ನಿಮಿಷ.
ಎಷ್ಟು ಎಷ್ಟು ನಿರಾಶ್ರಿತರಾದ್ವಿ ನಾವು.
ಹೇಳಿ.
ಶರಾವತಿ ಪಂಪ್ ಸ್ಟೋರೇಜ್ ತಾವು ತಮ್ಮ ಪ್ರಶ್ನೆ ಏನು ಹೇಳಿದ, ಆರು ಅಣೆಕಟ್ಟು ಕಟ್ಟುತ್ತಾ ಇದ್ದೀವಿ. ಇದರಲ್ಲಿ ಯಾವುದೇ ಅಣೆಕಟ್ಟು ಕಟ್ಟುವುದಿಲ್ಲ ನಾವು. ನಮಗೀಗ ಇರುವ ಅಣೆಕಟ್ಟಲ್ಲಿಯೇ ನಾವು ಅದನ್ನ ಇದು ಉಪಯೋಗ ಮಾಡ್ತಾ ಇರೋದು. ಪಂಪ್ ಈಗ ವಿದ್ಯುತ್ ಮಾಡಿ ನೀರು ಕೆಳಗಡೆ ಹೋಗ್ತದಲ್ಲ, ಆ ಕೆಳಗಡೆ ಹೋಗೋ ನೀರನ್ನ ಮತ್ತೆ ನಾವು ಪಂಪ್ ಮಾಡಿಬಿಟ್ಟು ಶರಾವತಿ ಡ್ಯಾಮಿಗೆ ತಕೊಂಡ್ಬರ್ತೀವಿ. ಯಾವುದಕ್ಕೆ? ತಳಕಲ್ಲೆ ಡ್ಯಾಮಿಗೆ ತಕೊಂಡ್ಬರ್ತೀವಿ. ಎಲ್ಲಿಂದ? ಗೇರುಸೊಪ್ಪ. ಗೇರುಸೊಪ್ಪದಲ್ಲಿ ಸಮೇತ ಬ್ಯಾಲೆನ್ಸ್ ಡ್ಯಾಮ್ ಇದೆ ಅಲ್ಲಿ. ಅಲ್ಲಿಂದ ಇಲ್ಲಿಂದ ವಿದ್ಯುತ್ ಎಲೆಕ್ಟ್ರಿಸಿಟಿ ನಾವು ಯಾವ್ದು ಪ್ರೊಡ್ಯೂಸ್ ಮಾಡ್ತೀವಿ, ಆ ಬಿಟ್ಟ ನೀರನ್ನ ಮತ್ತೆ ಪಂಪ್ ಮಾಡಿಬಿಟ್ಟು ಮೇಲೆ ತಂದುಬಿಟ್ಟು ಇಲ್ಲಿ ಮಾಡುದು. ಈಗ ಶರಾವತಿಯಲ್ಲಿ ನಮಗೆ ಉತ್ಪಾದನೆ ಆಗುವುದು ಸಾವಿರ ಮೆಗಾವಾಟ್. ಈ ಪಂಪ್ ಸ್ಟೋರೇಜ್ ಇಂದ ಅಡಿಷನಲ್ ಎರಡು ಸಾವಿರ ಮೆಗಾವಾಟ್ ಆಗ್ತದೆ. ಇದರಷ್ಟು ಕಡಿಮೆ ಭೂಮಿ ಉಪಯೋಗ ಮಾಡುವ ಇನ್ನೊಂದು ಪ್ರಾಜೆಕ್ಟ್ ಇಲ್ಲ. ಇದರಿಂದ ಎರಡು ಸಾವಿರ ಮೆಗಾವಾಟ್ ನಮಗೆ ಕರ್ನಾಟಕಕ್ಕೆ ಎಕ್ಸ್ಟ್ರಾ ಬರ್ತದೆ. ಇದರಲ್ಲಿ ನಾವು ಯೂಸ್ ಮಾಡೋದು ಎಷ್ಟು ಅಂದ್ರೆ ಜೀರೋ ಪಾಯಿಂಟ್ ತ್ರೀ ಸೆವೆನ್ ಇದು ಇದು ಮೆಗಾ ಇದಲ್ಲ ಅಲ್ಲ water three zero point three seven T M C use ಮಾಡ್ತೀವಿ ಅಷ್ಟೇ. ಯಾಕಂದ್ರೆ ಇಲ್ಲಿ ಏನ್ ನೀರು ಲಾಸ್ ಆಗೋದಿಲ್ಲ. ನಾವು ಹೊಸದಾಗಿ ನಿಮಗೇನು ಕಡಿಮೆ ಮಾಡೋದಿಲ್ಲ ನೀರು. ಆ ನೀರು ಬಂದ್ಬಿಟ್ಟು ಹರಿದು ಹೋಗ್ತಾ ಇರ್ತದೆ, ರನ್ನಿಂಗ್ ವಾಟರ್ ಆಗ್ತಾನೆ ಇರ್ತದೆ. ಇದರಷ್ಟು ಒಳ್ಳೆ ಒಂದು ಯೋಜನೆ ಅಂತ ಹೇಳ್ಬಿಟ್ಟು ಈಗಾಗಲೇ ಕೇಂದ್ರ ಸರ್ಕಾರದ ಪರಿಸರ ಇಲಾಖೆ, ಕೇಂದ್ರ ಸರ್ಕಾರದ ಈ ಇವರು ಪವರ್ ಪ್ರಾಜೆಕ್ಟ್ ಇವರು ಡಿಪಾರ್ಟ್ಮೆಂಟ್ ಅವರೆಲ್ಲ ನಮಗೆ ಅನುಮತಿ ಕೊಟ್ಟಿದ್ದಾರೆ. ಈಗ ಈಗ ನಾವು ಅದನ್ನೆಲ್ಲ ಮಾಡಿ ಎಲ್ಲಾ ಸ್ಟಡಿ ಮಾಡ್ಬಿಟ್ಟು ಮಾಡ್ತಾ ಇದೀವಿ. ಬಹುಶಃ ಕರ್ನಾಟಕದಲ್ಲಿ ಈಗ ನಮಗೆ ಈ ಯಾವ ಗ್ರೀನ್ ಎನರ್ಜಿ ನಮಗೆ ಬೇಕಾದಷ್ಟಿದೆ. ಈಗ ಸೋಲಾರ್ ಇದೆ, ನಮಗೆ ಸೋಲಾರ್ ಇನ್ನೂ ಹೆಚ್ಚು ಮಾಡ್ಲಿಕ್ಕೆ ನಮಗೆ ಅವಕಾಶ ಇದೆ. ಬಟ್ ಆ ಸೋಲಾರ್ ಬರೀ ಡೇ ಟೈಮ್ ಮಾತ್ರ ಸಿಗ್ತದೆ. ಡೇ ಟೈಮಲ್ಲಿ ನಮಗೆ ಡಿಮಾಂಡ್ ಕಡಿಮೆ ಇರ್ತದೆ. ಈಗ ನಮಗೆ ಪೀಕ್ ಅವರ್ಸ್ ಬೆಳಗ್ಗೆ ಹೊತ್ತು ಮತ್ತು ರಾತ್ರಿ ಹೊತ್ತು ಪೀಕ್ ಅವರ್ಸ್ ಬರೋದು. ಅಷ್ಟರಲ್ಲಿ ನಮಗೆ ಸೋಲಾರ್ ನಾವು ಸ್ಟೋರ್ ಮಾಡ್ಲಿಕ್ಕೆ ಆಗೋದಿಲ್ಲ. ಇವತ್ತು ನಾವು ಸ್ಟೋರ್ ಮಾಡಬೇಕಾದ್ರೆ ಅದನ್ನ ಬ್ಯಾಟ್ರಿಯಲ್ಲಿ ಸ್ಟೋರ್ ಮಾಡಬೇಕಾಗ್ತದೆ, ಭಾರಿ ಎಕ್ಸ್ಪೆನ್ಸಿವ್ ಆಗ್ತದೆ. ಈಗಾಗಲೇ ಕೇಂದ್ರ ಸರ್ಕಾರದವರು ಟೂ ತೌಸಂಡ್ ತರ್ಟಿ ಫೈವ್ಗೆ ಸುಮಾರು ಏಳು ಸಾವಿರ ಪಂಪ್ ಸ್ಟೋರೇಜ್ ಮೆಗಾವಾಟ್ ನೀವು ಉತ್ಪಾದನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಅವರ ಇದ್ರ ಪ್ರಕಾರ ನಮಗೆ ಕೊಟ್ಟಿದ್ದಾರೆ. ಬಹುಶಃ ಇದರಲ್ಲಿ ಯಾವುದೇ ತೊಂದರೆ ಯಾರಿಗೂ ಆಗೋದಿಲ್ಲ. ಇದು ಅಷ್ಟೇ, ಈ ಐವತ್ನಾಲ್ಕು ಹೆಕ್ಟರ್ ಮತ್ತೆ ಇಪ್ಪತ್ನಾಲ್ಕು ಹೆಕ್ಟರ್ ಪ್ರೈವೇಟ್ ಅವ್ರದ್ದು. ಅದು ಎಲ್ಲ ನಾವು ಅಂಡರ್ ಗ್ರೌಂಡ್ ಅಲ್ಲೇ ಪೈಪ್ ಹಾಕೋದು. ಈ ಪೈಪ್ ಅಲ್ಲಿಂದ ಪಂಪ್ ಮಾಡೋದಲ್ಲ, ಅಂಡರ್ ಗ್ರೌಂಡ್ ಪೈಪ್ ಆಗ್ತದೆ. ಒಂದ್ಸತಿ ಪೈಪ್ ಹಾಕಿದ ಮೇಲೆ ಅದನ್ನ ಮುಚ್ಚಿದ ಮೇಲೆ ಮತ್ತೆ ಅಲ್ಲಿ ಅರಣ್ಯ ಪ್ರದೇಶನೇ ಆಗಿರ್ತದೆ, ಯಾವುದು ಅದನ್ನ ಯೂಸ್ ಮಾಡೋದಿಲ್ಲ. ಅದರಿಂದ ಬಹುಶಃ ಏನು ನಮ್ಮ ಪಾವಗಡದಲ್ಲಿ ಯಾವ ರೀತಿಯಲ್ಲಿ ನಾವು ಸೋಲಾರ್ ಪಾರ್ಕ್ ಮಾಡಿದೀವಿ, ಇಡೀ ನಮ್ಮ ಕರ್ನಾಟಕಕ್ಕೆ ಇದೊಂದು ಒಳ್ಳೆ ಪ್ರಾಜೆಕ್ಟ್ ಆಗ್ತದೆ. ಎಲ್ಲರೂ ಒಪ್ಪುತ್ತಾ ಇದ್ದಾರೆ. ಅದನ್ನು ದಯವಿಟ್ಟು ನಿಮಗೆ ತಪ್ಪು ಕಲ್ಪನೆ ಇದೆ, ಆ ತರ ಇನ್ನೂ ಅಣೆಕಟ್ಟು ನಾವು ಕಟ್ಟಲಿಕ್ಕೆ ಹೋಗೋದಿಲ್ಲ.
ಮೊನ್ನೆ ಅಧ್ಯಕ್ಷರೇ, ಈಗಾಗಲೇ ಸಚಿವರು ಹೇಳ್ತಾ ಇದ್ದಾರೆ ಯಾವುದೇ ಹಾನಿ ಆಗುದಿಲ್ಲ ಅನ್ನುವಂಥದ್ದನ್ನ. ವನ್ಯಜೀವಿಯವರು ತಾವು ಮೇಲ್ಗಡೆ ಏನ್ ಹೇಳಿದ್ದೀರಾ, ಒಪ್ಪಿಗೆ ಕೊಟ್ಟಿದ್ದಾರೆ ಕೇಂದ್ರದವರು ಅಂತ, ಕೆಳಗಡೆ ತಾತ್ವಿಕ ಒಪ್ಪಿಗೆ. ಏನ್ ಅರ್ಥ ಇದ್ರದ್ದು? ತಾತ್ವಿಕ ಒಪ್ಪಿಗೆ ಅಂದ್ರೇನು? ಮೇಲೆ ಹೇಳಿದ್ರೆ ಕೇಂದ್ರದವರು ಒಪ್ಪಿಗೆ ಕೊಟ್ಟಿದ್ದಾರೆ ಅಂತ, ಕೆಳಗಡೆ ನೀವು ಹೇಳ್ತಾ ಇದ್ರೆ ಸಿಂಗಳಿಕೆಗೆ ಏನೂ ಆಗೋದಿಲ್ಲ ಅನ್ನುವಂಥದ್ದನ್ನ. ನಾವು ಸಾಗರದಿಂದ ಹೊನ್ನಾವರಕ್ಕೆ ಟ್ರೈನ್ ಅನ್ನ ಕೇಳಿದ್ವಿ ಸುಮಾರು ಹತ್ತು ವರ್ಷದ ಹಿಂದೆ. ಆವಾಗ ಈ ಸಿಂಗಳಿಕೆ ಇದೆ ಅಲ್ಲಿ, ಅದನ್ನ ತಗೊಳ್ಳಿಕ್ಕೆ ಆಗೋದಿಲ್ಲ, ರೈಲ್ವೆ ತರ್ಲಿಕ್ಕೆ ಆಗೋದಿಲ್ಲ ಅನ್ನುವಂಥದ್ದನ್ನ ಅರಣ್ಯ ಇಲಾಖೆಯವರು ಕೊಟ್ಟಿದ್ದಾರೆ. ಈಗ ನಿಮ್ಗೆ ಯಾಕೆ ಕೊಟ್ರು ಅನ್ನುವಂಥದ್ದು ಒಂದು. ಮತ್ತೆ ನಮ್ ಈಗ ಯಾವುದೇ ಸಂದರ್ಭದಲ್ಲಿ ನಾವು ಬಹಳಷ್ಟು ತ್ಯಾಗ ಮಾಡಿದ್ದೇವೆ ಮಾನ್ಯ ಸಚಿವರೇ, ಬಹಳಷ್ಟು ತ್ಯಾಗ ಮಾಡಿದ್ದೇವೆ ಹೇಳಿದ್ನಲ್ಲ, ಬೆಡ್ತಿ ಯೋಜನೆಗೆ ತ್ಯಾಗ ಮಾಡಿದ್ದೇವೆ. ಅವರನ್ನ ನಿರಾಶ್ರಿತರನ್ನಾಗಿ ಮಾಡಿದೀರಾ, ಅವ್ರಿಗೆ ಮನೆ ಕೊಟ್ಟಿಲ್ಲ, ಭೂಮಿ ಕಳ್ಕೊಂಡಿದ್ದಾರೆ. ಆಮೇಲೆ ಕೈಗಾದಲ್ಲಿ ಕೈಗಾದ ಪರಿಸ್ಥಿತಿ ಏನಿದೆ ಅನ್ನುವಂಥದ್ದು ತಮ್ಗೆಲ್ಲ ಗೊತ್ತಿದೆ, ಏನು ಹೇಳಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಕೆಟ್ಟ ಪರಿಸ್ಥಿತಿಯಲ್ಲಿ ನಮ್ಮ ಜಿಲ್ಲೆಯವರು ವಾಸ ಮಾಡ್ತಾ ಇದ್ದಾರೆ. ಸೀಬರ್ಡ್ ತಂದ್ವಿ, ಎಷ್ಟು ನಿರಾಶ್ರಿತರಾದ್ರು ಮಾನ್ಯ ಅಧ್ಯಕ್ಷರೇ? ಅವ್ರಿಗೆ ಏನ್ ಕೊಟ್ರಿ ನೀವು? ಏನು ಕೊಡ್ತಾ ಇಲ್ಲ. ಎಲ್ಲ ಉತ್ತರ ಹಿಂದೂಸ್ತಾನದಿಂದ ಆ ಕಡೆಯಿಂದ ಬಂದು ಅವ್ರು ವಸತಿ ಮಾಡ್ತಾ ಇದ್ದಾರೆ, ಇರ್ಲಿ ಅದು ಬೇರೆ. ಆದ್ರೆ ಪೂರ್ತಿ ತ್ಯಾಗ ಮಾಡೋದೇ ನಮ್ ಜಿಲ್ಲೆದ ಆಗೋದ್ರೆ ಏನು ಏನು ಸಚಿವರೇ?
ಅಲ್ಲ ಅದ ಅಧ್ಯಕ್ಷರೇ ಅಧ್ಯಕ್ಷ ಅಧ್ಯಕ್ಷರೇ
ಅಣ್ಣ ಕೂತ್ಕೋ ಅಣ್ಣ, ಹಲೋ ಅಣ್ಣ, ಒಂದ್ ಐದ್ ನಿಮಿಷ ಕೂತ್ಕೊಳ್ಳಿ ನೀವು.
ಅಲ್ಲ ನನ್ನ ನನ್ನ ಕ್ಷೇ
ನೀವು
ಆಯ್ತು, ಗಮನ ಸೆಳೆಸು, ನೀವು ನೀವು ಚರ್ಚೆ ಮಾಡಬೇಡಿ.
ಅಲ್ಲ ಅಲ್ಲ ನನ್ನ ಕ್ಷೇತ್ರಕ್ಕೆ ಬರುತ್ತೆ ಸರ್, ಅದು
ಗೋಪಾಲಕೃಷ್ಣ ಮತ್ತೆ ಮಾತಾಡಿ ನೀವು.
ನಿಮ್ಮ ಕ್ಷೇತ್ರಕ್ಕೆ
ಆಯ್ತು, ಮುಗಿಲಿ ಅವ್ರದ್ದು.
ನನ್ನ ಕ್ಷೇತ್ರಕ್ಕೆ
ಬರ್ತದೆ,
ಆಯ್ತು, ಬೇಗ ನೀವು
ಬರುತ್ತೆ.
ಇಲ್ಲಿ ಕುಂತಾವಾಗ ಅದು ಬೇಡ ಹೇಳಿ, ಈಗ ಅಲ್ಲಿ ಹೋದ್ಕೊಳ್ಳೆ ಬೇಕು
ಗಮನ ಸೆಳೆದು
ಅಲ್ಲ
ಅಂತೀರ ನೀವು.
ಕೇಸ್ ಆಯ್ತು, ನೀವು ಗಮನ ಸೆಳೆಯಿರಿ. ಈಗ
ಮಾನ್ಯ ಅಧ್ಯಕ್ಷರೇ, ಯಾವುದೇ ಪರಿಸ್ಥಿತಿಯಲ್ಲಿ
ಅಧ್ಯಕ್ಷ ಬೇಕು
ಈಗ ಏನ್ ಮಾಡ್ಬೇಕು ಅವ್ರು ಹೇಳಿ?
ಇದನ್ನ ಇದನ್ನ ಮಾಡ್ಲಿಕ್ಕೆ ನಮ್ಮವರು ಒಪ್ತಾ ಇಲ್ಲ, ನಮ್ಮವರು ಒಪ್ತಾ ಇಲ್ಲ, ಇದನ್ನು ವಿರೋಧಿಸ್ತಾ ಇದ್ದೇವೆ.
ಒಪ್ಪೋದಿಲ್ಲ. ಆಯ್ತು ಆಯ್ತು,
ಇದು ಈಗ ನೀವು ಈ ಪಂಪ್ ಸ್ಟೋರೇಜ್ ಏನ್ ಕರೆಂಟ್ ಉತ್ಪಾದನೆ ಅನ್ನುವಂಥದ್ದನ್ನೇ ಹೇಳ್ತಾ ಇದ್ದೀರಲ್ಲ, ಮುಂದಿನ ದಿವಸದಲ್ಲಿ ಬೆಂಗಳೂರಿಗೆ ನೀರು ತಿರುವ ತರುವಂತ ಯೋಜನೆ ಮುಂದಿನ ಭಾಗ.
ಓಕೆ ಓಕೆ ನೆಕ್ಸ್ಟ್. ಆಯ್ತು ಆಯ್ತು ಗೋಪಾಲಕೃಷ್ಣ ಸರ್ ಸರ್ ಮಂತ್ರಿಗಳೇ ಒಂದೇ ಒಂದ್ ನಿಮಿಷ.
ಇದು ಮುಂದಿನ ಭಾಗ ನೀರು ಬೆಂಗಳೂರಿಗೆ ತರುವಂತದ್ದು. ಆ ಸಂದರ್ಭದಲ್ಲಿ ನಮ್ಗೆ ಬಹಳ ದೊಡ್ಡ ಸಮಸ್ಯೆ, ನಮ್ಗೆ ಉಪ್ಪು ನೀರು ಕುಡಿಯುವಂತದ್ದ.
ಆಯ್ತು, ಹೇಳಿದ್ರಿ, ನಿಮ್ಗೆ ಒಪ್ಪಿಗೆ ಇಲ್ಲ ಅಂತ ಹೇಳಿದ್ರಿ ಅಲ್ಲ.
ಮಾನ್ಯ ಅಧ್ಯಕ್ಷರೇ, ನಮ್ಮ ನದಿ ಇರೋದೇ ನಮ್ಮ ಇಡೀ ನಮ್ಮ ತಾಲೂಕು ಮತ್ತು ಜಿಲ್ಲೆಗೆ ಒಂದ್ ಅಥವಾ ಎರಡು ನದಿಗಳು. ಅಂತ ನದಿ ಇದ್ದಂತ ಕುಡಿಯೋ ನೀರು ಗದ್ದೆಗಳಿಗೆ, ತೋಟಗಳಿಗೆ ಬೇಕಾಗುವಂತದ್ದು. ನೀವು ಪಂಪ್ ಸ್ಟೋರೇಜ್ ಮಾಡಿ ಆ ಗದ್ದೆ ತೋಟದವರೆಲ್ಲ ಎಲ್ಲಿ ಹೋಗ್ಬೇಕು? ನೀವು ಕಾಡು ಕಡಿದ್ರೆ ಕಾಡು ಕಡಿದ್ರೆ ಕಾಡನ್ನು ಕಾಡು ಕಡಿಬಾರ್ದು, ಕಾಡು ಕಡಿಬಾರ್ದು.
ಓಕೆ ಆಯ್ತು, ಹೇಳಿದ್ರಲ್ಲ ಇದನ್ನೆಲ್ಲ ನೀವು ಎಷ್ಟು ಇದು ಪರಿಸರದ ಪಾಠ ಹೇಳಿದಾಗ್ತದೆ ಈಗ ನನಗೆ. ನೀವು
ಕಾಡನ್ನ ಕಡಿಲಿಕ್ಕೆ ನಾವು ಯಾವುದೇ ಪರಿಸ್ಥಿತಿಯಲ್ಲಿ ಬಿಡೋದಿಲ್ಲ.
ಬಿಡಬೇಡಿ ಈಗ. ಆಯ್ತು,
ಕಾಡನ್ನು ಕಡಿಬಾರ್ದು ಮತ್ತು ಈ ಯೋಜನೆಯನ್ನ ದಯವಿಟ್ಟು ಕೈ ಬಿಡಬೇಕು ಅನ್ನುವಂಥದ್ದು
ಅಲ್ಲ
ಓಕೆ.
ನನ್ನ ಆಗ್ರಹ ಇದೆ.
ಬೇಲೂರು ಬೇಲೂರು
ಅದ ಅಧ್ಯಕ್ಷರೇ ಒಂದ್
ಮತ್ತೆ ಇಡೀ ನಮ್ಮ ಇಡೀ
ಮಂತ್ರಿ ಬೇಲೂರು ಅವರು.
ನಿಮಿಷ
ನಮ್ಮ ಎರಡು ಮೂರು ತಾಲೂಕಿನವರು ಇದಕ್ಕೆ ವಿರೋಧ ಮಾಡ್ತಾ ಇದ್ದಾರೆ.
ಆಯ್ತು ಕೇಶ್ ಬಾಯ್, ಬೇಲೂರು ಮಾತಾಡಿ.
ನಾವೆಲ್ಲ ಬಂದು ವಿಧಾನಸೌಧಕ್ಕೆ ಬರ್ಬೇಕಾಗ್ತದೆ ಮಾನ್ಯ
ದಿನಕ ಅಧ್ಯಕ್ಷರೇ,
ಓಕೆ ಓಕೆ
ಅಧ್ಯಕ್ಷರೇ.
ಈ ದೇಶ ಅಧ್ಯಕ್ಷರೇ, ಇನ್ನು ಮುಂದೆ ಯಾವುದು ಡ್ಯಾಮ್ ಕಟ್ಟಲಿಕ್ಕೆ ಅಂತೂ ಸಾಧ್ಯನೇ ಇಲ್ಲ ಅಲ್ವಾ?
ಆಯ್ತು, ಕೂತ್ಕೊಳ್ಳಿ.
ಮುಂದಿನ ಜನರೇಷನ್ ಪವರ್ ಬೇಕೇ ಬೇಕು. ಇವತ್ತು ಅವ್ರು
ಅಧ್ಯಕ್ಷರೇ, ಸೋಲಾರ್
ಆಯ್ತು
ಸೋಲಾರ್ ಮಾಡಾಗಿದೆ.
ಸೋಲಾರ್ ಮುಖಾಂತರ ಸೋಲಾರ್ ಮುಖಾಂತರ ಕರೆಂಟ್ ತಗೊಳ್ಬಹುದು.
ನೀವು ರೋಗ ಹೇಳಿ ಅವ್ರು ಮದ್ದು ಕೊಡ್ತಾರೆ, ಮಾತಾಡಿ.
ಸೋಲಾರ್ ಮುಖಾಂತರ ಕರೆಂಟ್ ಮಾಡಿ ಸಚಿವರೇ, ಸೋಲಾರ್ ದಯವಿಟ್ಟು ನಮ್ಮ ಜಿಲ್ಲೆ ಬಗ್ಗೆ ಜಿಲ್ಲೆ ಬಗ್ಗೆ ಲಕ್ಷ್ಯ ಹಾಕಿ
ಓಕೆ ಆಯ್ತು ಕೇಶ ಹೇಳಿ.
ಒಂದ್ ನಿಮಿಷ ಕೇಳಿ, ನಿಮಗೆ ಇದ್ರ ವಿಚಾರದಲ್ಲಿ ತಪ್ಪು ಕಲ್ಪನೆ ಆಗಿದೆ.
ಅಧ್ಯಕ್ಷ ಸಚಿವರೇ.
ಈಗ ನಮ್ಮ ಹತ್ರ ಸೋಲಾರ್ ಮಾಡಿದ್ರೆ ಬರೀ ಹಗಲು ಹೊತ್ತು ಮಾತ್ರ ನಮಗೆ ಸೋಲಾರ್ ಇರ್ತದೆ.
ಇಲ್ಲ, ಅದನ್ನ ಬ್ಯಾಟರಿಯಲ್ಲಿ ಸ್ಟೋರ್ ಮಾಡ್ಕೊಳ್ಳಿ.
ಕೇಳಿ ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿ. ನೀವು ಶರಾವತಿ ಡ್ಯಾಮ್ ಇದೆಯಲ್ಲ, ಆ ಶರಾವತಿ ಡ್ಯಾಮ್ನ ಈಗಾಗಲೇ ದೊಡ್ಡ ಪ್ರಾಜೆಕ್ಟ್ ಮಾಡಿದ್ದಾರೆ.
ಅವ್ರು ಉತ್ತರ ಕೊಡ್ಲಿ.
ಈಗಾಗಲೇ ಇದು ನಮ್ಮ ಅರಣ್ಯ ನಾಶ ಆಗಿದೆ, ಜನರನ್ನ ರಿಹಾಬಿಲಿಟೇಷನ್ ಮಾಡಿದ್ರೆ ಎಲ್ಲ ಮಾಡಿದ್ದಾರೆ. ಈಗ ಈ ಒಂದು ಪ್ರಾಜೆಕ್ಟ್ ಅಲ್ಲಿ ಯಾವುದೇ ರಿಹಾಬಿಲಿಟೇಷನ್ ಇಲ್ಲ, ಯಾವುದೇ ಭೂಮಿ ಮುಳುಗುವುದಿಲ್ಲ. ಇದು ಅಂಡರ್ ಗ್ರೌಂಡ್ ಇಂದ ಪೈಪ್ ಪೈಪ್ ಹಾಕ್ಬಿಟ್ಟು ಕೆಳಗಡೆಯಿಂದ ಮೇಲೆ ತಗೊಂಡ್ಬರೋದಷ್ಟೇ. ಇದರಿಂದ ಎರಡು ಸಾವಿರ ಮೆಗಾವಾಟ್ ಬರ್ತದೆ. ಈಗ ಮೊನ್ನೆ ನಿಮ್ಗೆ ಗೊತ್ತಿಲ್ಲ, ನಮಗೆ ನಾವು ಮಂತ್ರಿ ನಾವು ನಮ್ಮ ಸರ್ಕಾರ ಬಂದ ಕೂಡಲೇ ಡಿಮಾಂಡ್ ಜಾಸ್ತಿ ಆಗ್ಬಿಡ್ತು, ಹದಿನೆಂಟು ಸಾವಿರ ಮೆಗಾವಾಟ್ ಆಯ್ತು. ಎಲ್ಲ ರೈತರು ನಮಗೆ ಕರೆಂಟ್ ಕೊಡ್ಲಿಕ್ಕೆ ಆಗೋದು ಆಗ್ತಾ ಇರ್ಲಿಲ್ಲ.
ಆಯ್ತು ಸಚಿವರೇ,
ಇವತ್ತು ನಾವು ಮ್ಯಾನೇಜ್ ಮಾಡಿದೀವಿ. ಎರಡ್ ಸಾವಿರದ ಮೂವತ್ತೈದರಲ್ಲಿ ನಮಗೆ ಕರೆಂಟ್ ಇಲ್ಲ ಅಂತ ಹೇಳ್ಬಿಟ್ರೆ ನಮ್ಮ ರಾಜ್ಯದಲ್ಲಿ ಭಾರಿ ದೊಡ್ಡ ಆರ್ಥಿಕವಾದ ಪರಿಣಾಮ ಬರ್ತದೆ.
ಸಚಿವರೇ,
ನಿಮಗೆ ಒಂದು ಒಂದು ಯಾವುದೇ ದುಷ್ಪರಿಣಾಮ ಆಗುದಿಲ್ಲ. ಅದರಿಂದ ನಾವು ಇದು ಬರೀ ನಾವು ಮಾಡೋದಲ್ಲ, ಇದು ಕೇಂದ್ರ ಸರ್ಕಾರದವ್ರದ್ದು ಸಮೇತ ಆದ್ಯತೆ ಕೊಟ್ಟಿದ್ದಾರೆ.
ಸಚಿವರೇ.
ಅದಕ್ಕೆ ಅವರು ಸಮೇತ ಸ್ಟಡಿ ಮಾಡಿದ್ದಾರೆ, ಸಾಕಷ್ಟು ಡಿಪಾರ್ಟ್ಮೆಂಟ್ಗಳು ಸ್ಟಡಿ ಮಾಡಿಬಿಟ್ಟು ಇದರ ತಗೊಳ್ತಾ ಇದೀವಿ. ಇದರಷ್ಟು ಒಳ್ಳೆ ಪ್ರಾಜೆಕ್ಟ್ ಇನ್ನು ಯಾವುದೇ ಒಂದು ಪ್ರಾಜೆಕ್ಟ್ ಬರ್ಲಿಕ್ಕೆ ಸಾಧ್ಯ ಇಲ್ಲ ಮಾತ್ರ ಈ ಸಂದರ್ಭದಲ್ಲಿ ಹೇಳ್ತೀನಿ.